ಇತಿಹಾಸ ಪ್ರಸಿದ್ಧ ಉಳ್ಳಾಲ ದರ್ಗಾದ ನಾನ್ನೂರ ಮುಪ್ಪತ್ತೆರಡನೇ ವಾರ್ಷಿಕ ಬೊಕ್ಕ ಇರುವತ್ತೆರಡನೇ ಪಂಚವಾರ್ಷಿಕ ಉರುಸ್ತ ಅಂಗವಾದ ಶಾಸಕಿಯರು ಸ್ಪೀಕರ್ ಯುಟಿ ಖಾದರನ ಅನುದಾನಡ್ ಕಾಂಕ್ರೀಟೀಕರಣ ಆಯ್ನ ಮೇಲಂಗಡಿ ದರ್ಗಾ ಅಡ್ಡತಾದಿದ ಉದಿಪನನು ಗುರುವಾರ ಕಾಣ ನಡಪಾಯರು. ಉಳ್ಳಾಲ ನಗರಸಭೆ ಅಧ್ಯಕ್ಷರು ಶ್ರೀಮತಿ ಶಶಿಕಲಾ ರಿಬ್ಬನ್ ಕಟ್ ಮಲ್ತದು ತಾದಿನ ಲೋಕಾರ್ಪಣೆ ಮಲ್ತೇರು.
ಅವರು ಉದ್ಘಾಟಿಸಲಿಕ್ಕಿದ್ದಾರೆ. ಅವರೊಂದಿಗೆ ನಮ್ಮ ದರ್ಗಾದ ಅಧ್ಯಕ್ಷರು ಕೂಡ ಸೇರಿಕೊಂಡು ಫಾರೂಕ್ ಉಲ್ಲಾಲ್ರವರು, ರಫೀಕ್ರವರು, ಅದೇ ರೀತಿ ನಮ್ಮ ಸಾಯಿ ಸಮಿತಿ ಅಧ್ಯಕ್ಷರು, ಅದೇ ರೀತಿ ಉಪಾಧ್ಯಕ್ಷರು, ಅದೇ ರೀತಿ ನಮ್ಮ ಯು ಟಿ ಕೆ ಫ್ಯಾನ್ನ ನಮ್ಮ ನಜೀರ್ ಅವರು ಎಲ್ಲರೂ ಸೇರಿ, ನಮ್ಮ ಕೋಟೆಪುರ ಅಧ್ಯಕ್ಷರು, ನಮ್ಮ ಮಾ ಅಂಗಡಿಯ ಮಾಲಕರಾದ ನನ್ನ ಸ್ನೇಹಿತರು, ಅದೇ ರೀತಿ ಕೌ ಜೊತೆ ಕಾರ್ಯದರ್ಶಿಯವರು, ಅಬೂಬಕರ್ ಮುಸ್ಲಿಯಾರವರು, ಎಲ್ಲ ಹಿರಿಯರು ಸೇರಿದಂಥ ನಮ್ಮ ನಾಗರಿಕರೆಲ್ಲ ಸೇರಿ, ನಮ್ಮ ಮಾಲೀಕರವರೆಲ್ಲ ಸೇರಿಕೊಂಡು ಈ ಕಾರ್ಯಕ್ರಮ ಉದ್ಘಾಟಿಸುತ್ತಿದ್ದಾರೆ.
ಉಳ್ಳಾಲ ದರ್ಗಾ ಅಧ್ಯಕ್ಷರು ಬಿಜೆ ಹನೀಫ್ ಹಾಜಿ ಪಾತಿರೊಂದು ಉಳ್ಳಾಲ ದರ್ಗಾದ ಉರುಸ್ಕ್ ಬೋಡಾದ್ ಇಡೆಗ್ ಬರ್ಪುನ ಭಕ್ತ ಬಂಧುಲೆನ ಅನುಕೂಲಗ್ ಅಂಚನೆ ಉಳ್ಳಾಲದ ಅಭಿವೃದ್ಧಿಗೆ ಬೋಡಾದ್ ತಂಗ್ಲೆನ ಶಾಸಕರು ಇತ್ತೆ ಸ್ಪೀಕರ್ಲ ಆದುಪ್ಪುನ ಯುಟಿ ಖಾದರ್ ಉಳ್ಳಾಲಗ್ ರಡ್ಡು ಕೋಟಿ ರೂಪಾಯಿದ ಅನುದಾನ ಒದಗಿಸಾದೆರು. ಈ ಅನುದಾನಡ್ ಈ ತಾದಿಲ ಅಭಿವೃದ್ಧಿ ಆತನ ಪಡೆದು ಅನುದಾನ ಒದಗಾಯಿನ ಯುಟಿ ಖಾದರ್ರಿಗೆ ಅಭಿನಂದನೆ ಸಂದಾಯರು.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಸಹೋದರರು ಮತ್ತು ಎಲ್ಲರಿಗೂ ನಮಸ್ಕಾರಗಳು. ದಕ್ಷಿಣ ಭಾರತದ ಅಜ್ಮೀರೆ ಎಂದು ಹೆಸರುವಾಸಿಯಾದಂತಹ ಕುತುಬುಜ್ಜಮಾನ್ ಸೈಯದ್ ಮೊಹಮ್ಮದ್ ಶರೀಫ್ ಅಲ್ ಮದನಿ ತಂಗಲ್ರವರ ಇಪ್ಪತ್ತೆರಡನೇ ಪಂಚವಾರ್ಷಿಕ ಉರೂಸಿನ ಕಾರ್ಯಕ್ರಮ ನಿಮಿತ್ತ ರಾಜ್ಯ ಸರ್ಕಾರವು ಅದೇ ರೀತಿ ನಮ್ಮ ಗಣವೆತ್ತ ನಮ್ಮ ಕ್ಷೇತ್ರ ಶಾಸಕರು, ಕರ್ನಾಟಕ ರಾಜ್ಯದ ಸಭಾಪತಿಯವರಾದಂತಹ ಮಾನ್ಯ ಯು ಟಿ ಖಾದರ್ ಸಾರ್ರವರು ಉರೂಸಿನ ಪ್ರಯುಕ್ತ ಉಳ್ಳಾಲ ನಗರಸಭೆಗೆ ಸುಮಾರು ಎರಡು ಕೋಟಿ ರೂಪಾಯಿ ಅಂದಾಜು ವೆಚ್ಚಿನ ಕಾಮಗಾರಿಯು ನಡೆಸುತ್ತಾ ಇದ್ದು, ಅದು ಉರೂಸಿಗೆ ಬರುವ ಭಕ್ತಾದಿಗಳಿಗೆ ಸಹಾಯವಾಗುವಂತೆ, ಅದೇ ರೀತಿ ಉಳ್ಳಾಲದ ಜನತೆಗೆ ಸಹಾಯವಾಗುವಂತಹ ಕಾಮಗಾರಿಯಾಗಿದೆ. ಅಲ್ಹಮ್ದುಲಿಲ್ಲಾ ಸುಮ್ಮ ಅಲ್ಹಮ್ದುಲಿಲ್ಲಾ. ನಮ್ಮ ಕ್ಷೇತ್ರದ ಶಾಸಕರು, ಸಭಾಪತಿಯವರು ಯಾವುದೇ ಕಾರ್ಯಕ್ರಮ, ಯಾವುದೇ ಕಾಮಗಾರಿ ಕೂಡ ದರ್ಗಾದವರು ತಿಳಿಸಿದರೆ ತಕ್ಷಣ ಸ್ಪಂದಿಸಿ ಅದನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ಈಗಾಗಲೇ ಇದೇ ದರ್ಗಕ್ಕೆ ಬರುವಂಥ ಒಂದು ಕಿರು ರಸ್ತೆಯಾಗಿದೆ ಇದು. ಇದು ಯಾವತ್ತೂ ಜನದಟ್ಟಣೆಯ ರಸ್ತೆಯಾಗಿದೆ. ಈ ರಸ್ತೆಗೆ ಕಾಮ ಈ ರಸ್ತೆಗೆ ಕಾಂಕ್ರೀಟ್ ಅವಶ್ಯಕ ಅವಶ್ಯಕತೆ ಬೇಕಂತ ಹೇಳಿದಾಗ ತಕ್ಷಣವೇ ಸ್ಪಂದಿಸಿ ಈ ರಸ್ತೆಯ ಕಾಮಗಾರಿ ನಡೆಸಿ ರಸ್ತೆಯನ್ನು ಕಾಂಕ್ರೀಟೀಕರಿಸಿ ಇವತ್ತು ಉದ್ಘಾಟನೆಯಾಗಿದೆ. ಅಲ್ಹಮ್ದುಲಿಲ್ಲಾ. ನಾನು ಅಲ್ಲಾಹುವಿಗೆ ಶುಕ್ರೊಂದಿಗೆ U T Khader sir speaker ಸಾರ್ಗೆ ಹಾಗೂ ಅದೇ ರೀತಿ ಅದಕ್ಕೆ ಎಲ್ಲ ರೀತಿಯ ಸಹಾಯ ಸಹಕರಿಸಿದ ಉಳ್ಳಾಲದ ನಾಗರಿಕರು ಮತ್ತು ಉಳ್ಳಾಲದ ನಗರಸಭೆಯ ಅಧ್ಯಕ್ಷರು ಮತ್ತು ಉಳ್ಳಾಲ ನಗರಸಭೆಯ ಸದಸ್ಯರು ಎಲ್ಲರನ್ನು ಅಭಿನಂದಿಸುತ್ತಾ ನನ್ನ ಮಾತನ್ನು ಮುಕ್ತಾಯಗೊಳಿಸಿದ್ದೇನೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.
ಉಳ್ಳಾಲಡು ಆಪುನಾತ್ ಅಭಿವೃದ್ಧಿ ಕಾಮಗಾರಿಲು ನಂಕ್ ಬೇತೆ ಒವ್ವೇ ಕ್ಷೇತ್ರಡು ತುಯ್ಯರ ತಿಕ್ಕುಜಿ. ಅವೆಟ್ಲ ಉಳ್ಳಾಲದ ಉರುಸ್ಕು ಬೋಡಾದ್ ನಗರಸಭೆತ ಪ್ರತಿ ವಾರ್ಡ್ಲ ಅಭಿವೃದ್ಧಿ ಬೇಲೆಲು ಆವೊಂದುಂಡು ಪಂಡದು ಮಾಜಿ ಕೌನ್ಸಿಲರ್ ಫಾರೂಕ್ ಉಳ್ಳಾಲ್ ತೆರಿಪಾಯರು.
ಇವತ್ತು ಉಳ್ಳಾಲ ವಿಧಾನಸಭಾ ಕ್ಷೇತ್ರದ ಮೂಲ ಮೂಲೆಯಲ್ಲೂ ಕಾಮಗಾರಿ ನಡೆಯಲುತ್ತಿದೆ. ಬಹುಶಃ ಇತರ ಕ್ಷೇತ್ರಕ್ಕೆ ನಾವು ಹೋಲಿಸಿದಾಗ ಉಳ್ಳಾಲದಲ್ಲಿ ಆಗುವಷ್ಟು ಕಾಮಗಾರಿ ಅಭಿವೃದ್ಧಿಯ ಕೆಲಸ ಯಾವುದೇ ಕ್ಷೇತ್ರದಲ್ಲಿ ನಾವು ಕಾಣಲಿಕ್ಕೆ ಸಿಗೋದಿಲ್ಲ. ಉಳ್ಳಾಲ ನಗರದಲ್ಲಂತೂ ಈ ಉರೂಸಿನ ಸಂದರ್ಭದಲ್ಲಿ ಪ್ರತಿ ಒಂದು ವಾರ್ಡಿನಲ್ಲಿ ಕೂಡ ಇವತ್ತು ಕೆಲಸ ಆಗ್ತಾ ಇದೆ. ಇವತ್ತು ದರ್ಗಾದ ಮುಖ್ಯ ದ್ವಾರದ ಬಳಿಯಲ್ಲಿರುವಂತಹ ಈ ರಸ್ತೆಯನ್ನು ಕಾಂಕ್ರೀಟೀಕರಣ ಮಾಡಿ ಇದನ್ನು ಉದ್ಘಾಟನೆ ಮಾಡುವ ಸಂದರ್ಭದಲ್ಲಿ ನಮ್ಮ ನಗರಸಭೆಯ ಅಧ್ಯಕ್ಷರಾದ ಶ್ರೀಮತಿ ಶಶಿ ಶಶಿಕಲಾರವರು ಈಗಾಗಲೇ ಉದ್ಘಾಟಿಸಿದ್ದಾರೆ. ಈ ಪ್ರದೇಶದ ಜನರ ಬಹಳ ಮುಖ್ಯ ಒಂದು ಬೇಡಿಕೆ ಈ ರಸ್ತೆಗೆ ಕಾಂಕ್ರೀಟೀಕರಣವನ್ನು ಪುನರ್ನಿರ್ಮಾಣ ಮಾಡೋದಾಗಿತ್ತು. ಆ ಒಂದು ಪುನರ್ನಿರ್ಮಾಣ ಇವತ್ತು ಆಗಿದೆ. ಇವತ್ತು ಮೂವತ್ತು ಕೋಟಿ ನಗರೋತ್ಥಾನದಲ್ಲಿ ಉಳ್ಳಾಲ ನಗರಕ್ಕೆ ತಂದುಕೊಟ್ಟಂತಹ ನಮ್ಮ ಶಾಸಕರು, ಕರ್ನಾಟಕ ರಾಜ್ಯದ ಸಭಾಪತಿಗಳು ಆದಂತಹ ಸನ್ಮಾನ್ಯ ಯು ಟಿ ಖಾದರ್ ಅವರು ಇವತ್ತು ಸ್ಪೀಕರ್ ಆಗುವ ಮೂಲಕ, ವಿಧಾನಸಭೆಯ ಅಧ್ಯಕ್ಷರಾಗುವ ಮೂಲಕ ಅತ್ಯಂತ ಹೆಚ್ಚು ಅನುದಾನವನ್ನು ತಮ್ಮ ಕ್ಷೇತ್ರಕ್ಕೆ ತರುವಲ್ಲಿ ಅವರು ಯಶಸ್ವಿಯಾಗಿದ್ದಾರೆ. ಈ ಹಿಂದೆ ಸ್ಪೀಕರ್ ಆಗುವುದಂತ ಹೇಳಿದರೆ ಅದು ರಾಜಕೀಯ ಸನ್ಯಾಸ ಅಂತ ಹೇಳುವ ಒಂದು ಮಾತಿತ್ತು.
ಅವರು ಬೇ ಪ್ರತ್ಯೇಕವಾಗಿ ಬೇರ್ಪಡುತ್ತಾರೆ ಎಂಬ ಒಂದು ಭಯದಿಂದ ಯಾರೂ ಸ್ಪೀಕರ್ ಆಗಲಿಕ್ಕೆ ಕೇಳ್ತಾ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ಸ್ಪೀಕರ್ ನಾನಾಗ್ತೇನೆ ಅಂತ ಹೇಳಿ ಅದನ್ನು ಒಪ್ಪಿಕೊಂಡು ಇವತ್ತು ಕರ್ನಾಟಕಕ್ಕೆ ಮಾತ್ರವಲ್ಲ ಇಡೀ ದೇಶಕ್ಕೇನೆ ಸ್ಪೀಕರ್ ಹೇಗಿರಬೇಕು ಎಂಬುದನ್ನು ತೋರಿಸಿಕೊಟ್ಟಿದ್ದಾರೆ. ಈಗ ನಮ್ಮ ವಿಧಾನಸಭೆ ಜಗಜಗಿಸುವಂತಹ ಬೆಳಕಿನಿಂದ, ದೀಪಾಲಂಕಾರದಿಂದ ಕೂಡಿದೆ. ಇದು ಕೂಡ ಯು ಟಿ ಖಾದರ್ರವರ ಒಂದು ಪ್ರಯತ್ನ. ಅದೇ ರೀತಿ ವಿಧಾನಸಭೆ ವಿಧಾನಸಭೆಯ ಮೊಗಸಾಲೆಯಲ್ಲಿ ಸಾಹಿತ್ಯ ಅಲ್ಲ ಸಾಹಿತ್ಯ ಕ್ಷೇತ್ರದ ಎಲ್ಲರನ್ನೂ ಕರೆದುಕೊಂಡು ಪುಸ್ತಕ ಮೇಳವನ್ನು ಸಂಘಟಿಸಿದ್ದು ಕೂಡ ಯು ಟಿ ಖಾದರ್ರವರ ಸಾಮರ್ಥ್ಯ. ಹೀಗೆ ಕಾರ್ಯವಾಗಿ ಎಲ್ಲ ಕೆಲಸಗಳಲ್ಲೂ ಅವರು ತೊಡಗಿಸಿಕೊಂಡು ಎಲ್ಲರನ್ನೂ ಪ್ರೀತಿಸುವಂತಹ, ಎಲ್ಲ ಜನರನ್ನು ಒಗ್ಗೂಡಿಸುವಂತಹ ಕೆಲಸವನ್ನು ಮಾಡುತ್ತಿದ್ದಾರೆ. ಭವಿಷ್ಯದಲ್ಲಿ ಅವರು ಇನ್ನಷ್ಟು ಉಜ್ವಲವಾದ ಒಂದು ಎತ್ತರಕ್ಕೆ ಅವರು ಏಳಲಿಕ್ಕೆ ಇದ್ದಾರೆ ಎಂಬುದನ್ನು ನಮ್ಮ ಆಶಯ ಆಗಿದೆ, ನಮ್ಮ ಬಯಕೆಯಾಗಿದೆ. ಆದ್ದರಿಂದ ಈ ಒಂದು ಉಳ್ಳಾಲದ ಉರುಸಿನ ಸಂದರ್ಭದಲ್ಲಿ ಎಲ್ಲರ ಅಗತ್ಯವನ್ನು ಪೂರ್ತಿ ಪೂರ್ತಿಸಿ ಪೂರೈಸಿ ಪೂರ್ತಿಸಿಕೊಟ್ಟಂತಹ ನಮ್ಮ ಶಾಸಕರಿಗೆ ಮತ್ತು ಸ್ಥಳೀಯ ನಗರಸಭೆಯ ಅಧ್ಯಕ್ಷರಾದ ಶಶಿಕಲ್ರವರಿಗೆ ಮತ್ತು ಅವರ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಅಶ್ರಫ್ರವರಿಗೆ ಮತ್ತು ಎಲ್ಲ ಸದಸ್ಯರಿಗೆ, ಹಿರಿಯರಾದ ಇಸ್ಮಾಯಿಲ್ ರವರಿಗೂ ಮತ್ತು ನಮ್ಮ ದರ್ಗಾದ ಅಧ್ಯಕ್ಷರಾದ ಬಿ ಜೆ ಹನೀಫ್ರವರು ಕೂಡ ಈ ಸಂದರ್ಭದಲ್ಲಿ ನಮ್ಮ ಈ ಊರಿನ ಅಭಿವೃದ್ಧಿಗೆ ಶಾಸಕರೊಂದಿಗೆ ಬಹಳಷ್ಟು ಸ್ಪಂದನೆಯನ್ನು ನೀಡ್ತಾ ಇದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಕೃತಜ್ಞತೆಯನ್ನು ಸಲ್ಲಿಸುತ್ತಾ ನಮಗೆ ಯು ಟಿ ಖಾದರ್ರ ಮಾರ್ಗದರ್ಶನ ಇನ್ನಷ್ಟು ಅಗತ್ಯ ಇದೆ ಅಂತ ಹೇಳಿಕೊಳ್ಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
Councillor Rafiq Melangadi, U A Ismail, U T S social ಕ್ಲಬ್ದ ನಜೀರ್ barley, Abbas Kotepura, Altaf Halekote, Malik Hameed, U A Abdul Khader Madani Melangadi, Naushad Melangadi ಇಂಚಿತ್ತಿ ಪ್ರಮುಖರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ಸ್ಥಾಯಿ ಸಮಿತಿ ಅಧ್ಯಕ್ಷರು ಇಬ್ರಾಹಿಂ ಅಶ್ರಫ್ ಸೊಲ್ಮೆ ಸಂದಾಯರು.
ದರ್ಗಾ ದರ್ಗಾದ ಈ ಕಿರು ರಸ್ತೆಗೆ ನಮ್ಮ ಎಮ್ ಎಲ್ ಎ ಆದಂಥ ಸಭಾಧ್ಯಕ್ಷರಾದಂಥ ಯು ಟಿ ಖಾದರ್ ಸಾಬ್ರವರು ಅಲ್ಪಸಂಖ್ಯಾತರ ಫಂಡಿಂದ ಹಣ ಇಟ್ಟಿದ್ದಾರೆ. ಅವರಿಗೂ ಹಾಗೂ ಇಲ್ಲಿಯ ಎಲ್ಲ ಜನಗಳಿಗೂ ಹಾಗೂ ನಮ್ಮ ಅಧ್ಯಕ್ಷರಾದ ಹನೀಫಾಜಿಯವರಿಗೂ ಹಾಗೂ ಉಲ್ ಫಾರೂಕ್ ಉಲ್ಲಾಲ್ರವರಿಗೂ ಎಲ್ಲರಿಗೂ ಧನ್ಯವಾದ ಹೇಳ್ತಾ, ನಮ್ಮ ಇವರು ಅಲ್ತಾಫ್ರವರಿಗೂ ಹಾಗೂ ಎಲ್ಲ ಸದಸ್ಯರಿಗೂ ನಮ್ಮ ಶಶಿಕಲಾ ಮೇಡಮ್ರವರಿಗೂ ಎಲ್ಲರಿಗೂ ಧನ್ಯವಾದ ಹೇಳ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ.